ಪಠ್ಯಪೋಷಕ ಅಧ್ಯಯನ ನಾಲ್ಕು. ವಚನಗಳು. ಅಕ್ಕ ಮಹಾದೇವಿ. ಪದ್ಯದ ಸಂಕ್ಷಿಪ್ತ ಸಾರಾಂಶ. ಶ್ರೀ ಚನ್ನಮಲ್ಲಿಕಾರ್ಜುನ ಎಂಬ ಅಂಕಿತನಾಮದಿಂದ ವಚನಗಳನ್ನು ರಚಿಸಿದ ಅಕ್ಕ ಮಹಾದೇವಿಯವರು ಭಗವಂತನಲ್ಲಿ ಶರಣಾಗುವ ಬಗೆ ಹಾಗೂ ಜ್ಞಾನಿ ಅಜ್ಞಾನಿಗಳ ಸಂಘದ ಬಗ್ಗೆ ತಮ್ಮ ವಚನಗಳಲ್ಲಿ ಹೀಗೆ ಹೇಳುತ್ತಾರೆ. ಚಂದನವನ್ನು ಕಡಿದು ಕೊರೆದು ತೇದರೂ ಅದು ನೋವುಂಟು ಮಾಡಿದರೆಂದು ತನ್ನ ಸುವಾಸನೆಯನ್ನು ನೀಡದೆ ಇರುತ್ತದೆಯೇ? ಇಲ್ಲವಲ್ಲ, ಆಗಲೂ ಅದು ಸುವಾಸನೆಯನ್ನು ನೀಡುತ್ತದೆ. ಚಿನ್ನವನ್ನು ಕಡಿದು ತಿಕ್ಕಿದರೂ, ಬೆಂಕಿಯಲ್ಲಿ ಹಾಕಿ ಕಾಯಿಸಿ ಬಡಿದರೂ ಬೆಂದು ಹೋದೆನೆಂದು ಅದು ತನ್ನ ಹೊಳಪನ್ನು ಕಳೆದುಕೊಳ್ಳುವುದಿಲ್ಲವಲ್ಲ. ಅದೇ ರೀತಿ ಕಬ್ಬನ್ನು ಗಿಣ್ಣು ಗಿಣ್ಣಿಗೂ ತುಂಡರಿಸಿದರೂ, ಗಾಣದಲ್ಲಿ ಹಾಕಿ ಅರೆದರೂ, ಬೆಂದು ಪಾನಕವಾಗಿ ಸಕ್ಕರೆಯಾದರೂ ನೊಂದೆನೆಂದು ಅದು ತನ್ನ ಸಿಹಿಯನ್ನು ಎಂದಿಗೂ ಕಳೆದುಕೊಳ್ಳುವುದಿಲ್ಲ. ಹಿಂದೆ ಮಾಡಿದ ಪಾಪಕಾರ್ಯಗಳನ್ನು ತಂದು ತಮ್ಮ ಮುಂದೆ ಇಟ್ಟರೆ ಅದು ನಿಮಗೆ ಹಾನಿಯುಂಟು ಮಾಡುತ್ತದೆ. ಎನ್ನ ತಂದೆ ಚನ್ನಮಲ್ಲಿಕಾರ್ಜುನ ದೇವ, ನೀನು ಕೊಂದರೂ ನಿನಗೆ ಶರಣು ಎನ್ನುವುದನ್ನು ಬಿಡುವುದಿಲ್ಲ. ಅಜ್ಞಾನಿಗಳೊಂದಿಗೆ ಅಂದರೆ ತಿಳುವಳಿಕೆ ಇಲ್ಲದವರೊಂದಿಗೆ ಸ್ನೇಹ ಮಾಡಿದರೆ ಕಲ್ಲು ಹೊಡೆದು ಕಿಡಿಯನ್ನು ಹೊತ್ತಿಸಿಕೊಂಡಂತೆ ಅದು ಎಲ್ಲವನ್ನೂ ಸುಟ್ಟು ಹಾಕುತ್ತದೆ. ಅದೇ ರೀತಿ ಜ್ಞಾನಿಗಳೊಡನೆ ಬಲ್ಲವರೊಡನೆ ಸ್ನೇಹ ಮಾಡಿದರೆ ಮೊಸರನ್ನು ಕಡೆದು ಬೆಣ್ಣೆಯನ್ನು ತೆಗೆದಂತೆ. ಆದ್ದರಿಂದ ಚನ್ನಮಲ್ಲಿಕಾರ್ಜುನ, ಬಲ್ಲವರಾದ ಜ್ಞಾನಿಗಳಾದ ಶರಣರ ಸ್ನೇಹವನ್ನು ಮಾಡಿದರೆ ಕರ್ಪೂರದ ಗಿರಿಗೆ ಬೆಂಕಿ ತಗುಲಿದಂತೆ.